ಚೇತನಂತರ್ಯಾಮಿ ಲಕ್ಷ್ಮೀನಾಥ ಕರ್ಮಗಳನುಸರಿಸಿ ಜನಿತೋಥ ವಿಷ್ಣೋ ಎಂಬ ಶ್ರುತಿ ಪ್ರತಿಪಾದ್ಯನೆಮ್ಮೊಡನೆ. ಜಾತನಾಗುವ ಜನ್ಮರಹಿತ ಕೂತಿನಂದನ ಭಕ್ತರಿಂದ ಹೂತನಾಗಿ ಮನೋರಥವ ಬೇಡಿಸಿಕೊಳ್ಳದಲೀವಾ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣ ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಹದಿನಾರು. ಚೇತನಾಂತರ್ಯಾಮಿ ಲಕುಮೀನಾಥ ಕರ್ಮಗಳನುಸರಿಸಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಲಕ್ಷ್ಮೀಪತಿಯಾದ ಶ್ರೀಮನ್ನಾರಾಯಣನು ಸಕಲ ಜೀವರಂತರ್ಯಾಮಿಯಾಗಿದ್ದು ಅವರವರ ಅನಾದಿ ಕರ್ಮಗಳನುಸಾರ ಸಕಲ ಕರ್ಮಗಳನ್ನು ತಾನೇ ಬಿಂಬಕ್ರಿಯಾದ್ವಾರ ಮಾಡಿ ಮಾಡಿಸುತ್ತಾ ತನ್ನ ಭಕ್ತರಿಗೆ ಒಲಿದು ಅವರವರ ಮನೋರಥಗಳನ್ನು ಸಲ್ಲಿಸುತ್ತಾನೆ ಎಂದು ತಿಳಿಸುತ್ತಾರೆ. ಚೇತನಾಂತರ್ಯಾಮಿ ಸಕಲ ವಿಧ ಜೀವರ ಸ್ವರೂಪ ದೇಹದಲ್ಲಿ ಅಂತರ್ಗತನಾಗಿ ಅಂತರ್ಯಾಮಿ ರೂಪದಲ್ಲಿರುವ ಬಿಂಬರೂಪಿ ಶ್ರೀ ಪರಮಾತ್ಮನು ಜೀವರ ಸ್ಥೂಲ ದೇಹದಲ್ಲಿ ಸಮಗ್ರವಾಗಿ ವ್ಯಾಪಕನಾಗಿದ್ದು ದೇಹದ ಸಕಲೇಂದ್ರಿಯಗಳಲ್ಲೂ ವ್ಯಾಪ್ತ ರೂಪಗಳಿಂದ ವಿದ್ಯಮಾನನಾಗಿದ್ದಾನೆ. ಕರ್ಮಗಳನ್ನನುಸರಿಸಿ ಎಂದರೆ ಜಗಜ್ಜನನಿಯಾದ ಲಕ್ಷ್ಮೀದೇವಿಗೆ ಶ್ರೀರಮಣನಾದ ಶ್ರೀ ಪರಮಾತ್ಮನು ಜೀವರ ಅನಾದಿ ಕರ್ಮವನ್ನು ಅನುಸರಿಸಿ ಅದರಿಂದ ಜನ್ಯವಾದ ಸಂಚಿತ ಆಗಾಮಿ ಕರ್ಮಗಳಿಗನುಗುಣವಾಗಿ ಬಿಂಬರೂಪಿ ಶ್ರೀಹರಿಯು ಬಿಂಬಕ್ರಿಯಾದ್ವಾರ ಆ ಸಕಲ ಕರ್ಮಗಳನ್ನು ತಾನೇ ಮಾಡಿಸಿ ದೇಹಗತ ತತ್ವಾಭಿಮಾನಿ ದೇವತೆಗಳ ದ್ವಾರ ಹಾಗೂ ಅಸುರರ ದ್ವಾರ ಮಾಡಿಸಿ ದೇಹದ ಇಂದ್ರಿಯಗತ ಪ್ರಕಾಶತೋ ವ್ಯಾಪ್ತವಾಗಿರುವ ಜೀವನ ದ್ವಾರ ಮಾಡಿ ಮಾಡಿಸುತ್ತಾ ಆ ಕರ್ಮಗಳ ಫಲವನ್ನು ಜೀವರಿಗೆ ಉಣಿಸುವನು. ಜನಿತೋಥ ವಿಷ್ಣು. ಜನಿತೋಥ ವಿಷ್ಣು ಎಂಬುದು ಶ್ರುತಿವಾಕ್ಯ. ವಿಷ್ಣು ಎಂಬ ಶಬ್ದಕ್ಕೆ ಶ್ರೀಮನ್ಯಾಯಸುಧೆಯಲ್ಲಿ ಯಜಮಾನ, ಯಜ್ಞನಾಮಕ ಎಂದು ಅರ್ಥೈಸಿವೆ. ನಾರಾಯಣನಿಗೆ ರುದ್ರಾದಿಗಳಂತೆ ಜನನವಿಲ್ಲ ಎಂಬುದು ತಾತ್ಪರ್ಯ. ಐತರೇಯ ಭಾಷ್ಯದಲ್ಲಿ ತದಸ್ಯ ಪ್ರಥಮಂ ಜನ್ಮ ಎಂದು ಉಕ್ತವಾಗಿದೆ. ಜನಿತೋತ ವಿಷ್ಣು ಎಂಬ ಶ್ರುತಿವಾಕ್ಯದಲ್ಲಿ ಹೇಳಿರುವ ಜನ್ಮ ಶಬ್ದಕ್ಕೆ ಸಂಯೋಗ, ಅಭಿಮಾನ, ವಿಕಾರ ಇತ್ಯಾದಿ ಉತ್ಪತ್ತಿಯ ಶ್ರೀ ಪರಮಾತ್ಮನಿಗಿಲ್ಲ. ಶ್ಲುಕ್ ಶುಕ್ಲ ಶೋಣಿತ ಸಂಪರ್ಕ ಅವನಿಗಿಲ್ಲ. ಶ್ರುತ್ಯರ್ಥ ರೂಪವಾದ ಅಜಾಯಮಾನ ಎಂದು ಶ್ರೀಮನ್ನಾರಾಯಣನಿಗೆ ಜನನ ಮರಣಾದಿಗಳಿಲ್ಲ. ಅವನು ನಿತ್ಯನೂ ಮತ್ತು ಶಾಶ್ವತನೂ. ಬಹುಧಾ ವಿಜಯಾಯತೆ ಜಾತೋ ಜಾತಃ ತದಸ್ಯ ಪ್ರಥಮಂ ಜನ್ಮ ಮುಂತಾದ ಶ್ರುತಿ ವಾಕ್ಯಗಳಲ್ಲಿ ಜನ್ಮಕ್ಕೆ ಪ್ರಾದುರ್ಭಾವ, ಅವತಾರ ಎಂದು ತಾತ್ಪರ್ಯ. ಜಾತನಾಗುವ ಎಂದರೆ ಅನಾದಿ ನಿತ್ಯನಾದ ಜೀವನು ಸ್ಥೂಲ ದೇಹವನ್ನು ಹೊಂದಿ ಜನಿಸುವಾಗ ತದಂತರ್ಯಾಮಿಯಾಗಿ ತಾನು ಪ್ರಕಟನಾಗುತ್ತ ಎಂದು ಅರ್ಥ. ಹೀಗೆ ಜನ್ಮರಹಿತನಾದ ಜಗತ್ಪತಿಯು ಜೀವರೊಡನೆ ಜಾತನಾಗುವನು. ಆಕೂತಿ ನಂದನ. ಆಕೂತಿಯು ಸ್ವಯಂಭುವ ಮನುವಿನ ಮೂವರು ಪುತ್ರಿಯರಲ್ಲಿ ಹಿರಿಯಳು. ಈಕೆ ರುಚಿ ಎಂಬ ಬ್ರಹ್ಮನನ್ನು ಲಗ್ನವಾದಳು. ರುಚಿಯ ದೆಸೆಯಿಂದ ಆಕೂತಿಯಲ್ಲಿ ಶ್ರೀ ಪರಮಾತ್ಮನೇ ಯಜ್ಞನಾಮಕನಾಗಿ ಪುತ್ರತ್ವೇನ ಅವತರಿಸಿದನು. ಅಂತಹ ಮಹಾಮಹಿಮನಾದ ಮಾರಮಣನು ತನ್ನ ಭಕ್ತರಿಗೆ ಒಲಿದು ಅಪ್ರಾರ್ಥಿತನಾಗಿ ಮನೋರಥಗಳನ್ನು ಪೂರೈಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.